ನೋಡಿ, ಪಿತೃಪಕ್ಷ ಅಂತ ಹೇಳಿದ್ರೆ ನಮ್ಮ ಪೂರ್ವಿಕರು ಅಂದರೆ ಈಗ ನಮ್ಮ ತಂದೆ, ಅವರ ತಂದೆ, ಮುತ್ತಾತರು, ಹೀಗೆ ನಮ್ಮ ಕುಟುಂಬದಲ್ಲಿ ಎಲ್ಲರೂ ಸತ್ತಿರ್ತಾರೆ, ತೀರ್ಕೊಂಡಿರ್ತಾರೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪಿಂಡ ಪ್ರದಾನ ಮಾಡಿರೋದಿಲ್ಲ, ಶ್ರಾದ್ದ ಮಾಡಿರೋದಿಲ್ಲ. ಪಿಂಡ ಪ್ರದಾನ ಅಂದರೆ ಶ್ರಾದ್ದ ಮಾಡಿರೋದಿಲ್ಲ. ಆಗ ಏನಾಗುತ್ತೆ ಅಂದರೆ ಈ ಭಾದ್ರಪದ ಮಾಸದಲ್ಲಿ ಏನಾಗುತ್ತೆ ಅಂದರೆ, ಭಾದ್ರಪದ ಮಾಸದಲ್ಲಿ 15 ದಿನಗಳ ಕಾಲ ದೇವತೆಗಳು ನಮಗೆ ಟೈಮ್ ಕೊಟ್ಟಿರ್ತಾರೆ. ಈ 15 ದಿನಗಳಲ್ಲಿ ಹುಣ್ಣಿಮೆಯಿಂದ ಅಮಾವಾಸ್ಯೆ, ಅಮಾವಾಸ್ಯೆ ಅಷ್ಟರೊಳಗಡೆ ಸತ್ತಿರೋರು ಪೂರ್ವಿಕರು ಯಾರ್ಯಾರು ಸತ್ತಿದಾರೋ ಅವ್ರಿಗೆಲ್ಲರಿಗೂ ಪಾಪ ಅವ್ರಿಗೆ ಅಪಮೃತ್ಯು ಒಂದು ಸತ್ತಿರ್ತಾರೆ, ಅವ್ರಿಗೆಲ್ಲರಿಗೂ ಸರಿಯಾದ ರೀತಿಯಲ್ಲಿ ಶ್ರಾದ್ದ ಮಾಡಿರೋದಿಲ್ಲ. ಆ ಶ್ರಾದ್ದ ಮಾಡಿ ಅವ್ರಿಗೆ ಪಿಂಡ ಪ್ರದಾನ ಮಾಡಿ ಅವ್ರಿಗೆ ಮೋಕ್ಷ ಕೊಡಿಸೋದಕ್ಕೋಸ್ಕರ ಈ ಪಿತೃಪಕ್ಷ ಅಂತ ಕರೀತಾರೆ. ಪಿತೃಪಕ್ಷ ಪಿಂಡ ಪ್ರದಾನ ಯಾವತ್ತಿದ್ರೂ ನದಿ ದಡದಲ್ಲೇ ಮಾಡಬೇಕು. ನದಿ ದಡದಲ್ಲಿ ಸಾಂಪ್ರದಾಯಿಕವಾಗಿ ಪಿಂಡ ಪ್ರದಾನ ಮಾಡಿ ಆ ಪಿಂಡನ ತೊಗೊಂಡೋಗಿ ನಾವು ಹರಿಯ ನದಿಲಿ ಬಿಟ್ಟಾಗ್ಲೇ ಅದ್ರ ಮೋಕ್ಷ ಸಿಗೋದು. ನಾವೆಲ್ಲೋ ಮನೇಲಿ ಕೂತ್ಕೊಂಡು ಅದು ಪಿಂಡ ಪ್ರದಾನ ಮಾಡಿ ಪೂಜೆ ಮಾಡಿ ಯಾವುದೋ ಕಸಬುಟ್ಟಿಲಿ ಎಸೆದ್ರೆ ಅವ್ರಿಗೆ ಮೋಕ್ಷ ಸಿಗೋದಿಲ್ಲ. ಅದು ಸಾಂಪ್ರದಾಯಿಕವಾಗಿ ನಾವು ಪಿಂಡ ಪ್ರದಾನನ ಪಿಂಡದಾನನ ಅದು ಏನು ಮಾಡಬೇಕಂದ್ರೆ ಹರಿಯ ನದಿಲೇ ಬಿಡಬೇಕು. ಇಲ್ಲ ಸಮುದ್ರ ತೀರ, ಇಲ್ಲ ನದಿ ತೀರ, ನದಿ ತೀರ ಇಲ್ಲ ಅಂದರೆ ಹರಿಯ ಸಮುದ್ರ ತೀರ, ಈ ಎರಡು ಜಾಗದಲ್ಲಿ ಮಾಡಿದ್ರೇ ಅದ್ರ ಫಲ. ನಾವು ಮನೇಲಿ ಕೂತ್ಕೊಂಡು ಮಾಡೋದ್ರಿಂದ ಅದು ಫಲ ಇಲ್ಲ. ಈ ಎಡೆ ಇಡ ಸಂಪ್ರದಾಯ ಬಂದು ಜನಗಳು ಈಗಿನ ಕಾಲದಲ್ಲಿ ಅದನ್ನು ಮಾಡ್ಕೊಂಬಂದ್ರೆ ಹೊರತು ಯಾವುದೇ ಹಿಂದಿನ ಕಾಲದಲ್ಲಿ ಈ ಎಡೆ ಎಡೆ ಅಂತ ಸಂಪ್ರದಾಯ ಇರಲಿಲ್ಲ. ಯಾರೋ ಒಬ್ಬರು ಮೂಢನಂಬಿಕೆ ಇರೋರು ಸತ್ತಿರೋರಿಗೆ ಅವ್ರು ತಿನ್ನೋ ಆಹಾರ ಇಷ್ಟ, ಅದನ್ನು ಇಡೋಣ ಅಂತ ಹೇಳಿ ಅದನ್ನು ಸಂಪ್ರದಾಯವಾಗಿ ಮಾಡ್ಕೊಂಬಂದ್ಬಿಟ್ರು. ನಾವು ಯಾವತ್ತೇ ಆಗಲಿ ಸತ್ತವ್ರಿಗೆ ಮೋಕ್ಷ ಕೊಡಬೇಕೇ ಹೊರತು ಸತ್ತಿರೋರನ್ನ ಮತ್ತೆ ಕರಿಬಾರ್ದು. ಅವ್ರಿಗೆ ಮೋಕ್ಷ ಕೊಟ್ಟು ಅವ್ರಿಗೆ ಪುನರ್ಜನ್ಮ ಕೊಡಬೇಕೇ ಹೊರತು ಅವ್ರನ್ನ ನಾವು ತಿರ್ಗಾ ಕರಿಬಾರ್ದು. ಅದಕ್ಕೆ ಶ್ರಾದ್ದ ಅಂತ ಈ 15 ದಿನಗಳ ಕಾಲ ಟೈಮ್ ಕೊಡ್ತಾರೆ. ಆ 15 ದಿನಗಳ ಕಾಲದಲ್ಲಿ ನಾವು ಯಾರ್ಯಾರಿಗೆ ಸರಿಯಾದ ರೀತಿ ಶ್ರಾದ್ದ ಮಾಡಿರೋದಿಲ್ವೋ ಅವ್ರಿಗೆ ನಾವು ಪಿಂಡ ಪ್ರದಾನ ಮಾಡಿ ಅವ್ರಿಗೆ ಮೋಕ್ಷ ಕೊಟ್ಟು ಪುನರ್ಜನ್ಮ ಕೊಡಬೇಕು. ನೋಡಿ, ಈಗ ದೂರ್ವಾಸ ಮಹಾಮುನಿಗಳು ಏನು ಮಾಡ್ತಾರೆ ಅಂದರೆ, ದೂರ್ವಾಸ ಮಹಾಮುನಿಗಳು ಆಶ್ರಮದಲ್ಲಿ ಸುಮಾರು ಜನ ಸತ್ತಿರೋರು ಇರ್ತಾರೆ. ಒಬ್ಬ ಋಷಿ ಮುನಿಗಳು ದೂರ್ವಾಸ ಮುನಿಗಳನ್ನ ಕೇಳ್ತಾರಂತೆ, ಈ ಥರ ಸತ್ತಿರೋರು ಎಲ್ಲ ಅವ್ರ ಆತ್ಮ ಪೇತಾತ್ಮ ನಮ್ಮ ಆಶ್ರಮ ಸುತ್ತಲೇ ಓಡಾಡ್ತಾ ಇದೆ, ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದಾಗ ಆಗ ಅವರು ಜಪ ಮಾಡಿ ಬ್ರಹ್ಮದೇವನ ಹತ್ರ ತಿಳ್ಕೊತಾರಂತೆ. ಬ್ರಹ್ಮದೇವರು ಹೇಳ್ತಾರಂತೆ ದೂರ್ವಾಸ ಮಹಾಮುನಿಗಳಿಗೆ, ಈ ಭಾದ್ರಪದ ಮಾಸದಲ್ಲಿ 15 ದಿನಗಳ ಕಾಲ ನಾವು ಟೈಮ್ ಕೊಡ್ತೀವಿ, ಆ ಟೈಮ್ನಲ್ಲಿ ನೀವು ಅವ್ರಿಗೆಲ್ಲ ಶ್ರಾದ್ದ ಮಾಡಿ ಅವ್ರಿಗೆ ಮೋಕ್ಷ ಕೊಟ್ಬಿಡಿ ಅಂತ ಹೇಳಿ ಸಾಂಪ್ರದಾಯಿಕವಾಗಿ ಇದು ಮಾಡ್ತಾರೆ. ಆ ರೀತಿಯಾಗಿ ಋಷಿ ಮಹಾಮುನಿಗಳ ಆಶ್ರಮದಲ್ಲಿ ಏನಾಗುತ್ತದೆ, ದೊಡ್ಡ ಯಜ್ಞ ನಡೀತದೆ. ಯಜ್ಞ ನಡೆದು ಗಂಗಾ ನದಿ ತೀರದಲ್ಲಿ ಮೊದಲನೇ ಬಾರಿಗೆ ಶ್ರಾದ್ದ ಅನ್ನೋದು ನಡೆಯೋದು ಗಂಗಾ ತೀರದಲ್ಲಿ, ಕಾಶಿಲೇ ಗಂಗಾ ತೀರದಲ್ಲೇ ನಡೀತದೆ. ಗಂಗಾ ತೀರದಲ್ಲಿ ದೂರ್ವಾಸ ಮಹಾಮುನಿಗಳು ಎಲ್ಲರಿಗೂ, ಅವ್ರ ಪೂರ್ವಿಕರಿಗೆ ಯಾರ್ಯಾರಿಗೆ ಇದಾಗಿರೋದ್ರೋ ಅವ್ರಿಗೆಲ್ಲರಿಗೂ ದೂರ್ವಾಸ ಮಹಾಮುನಿಗಳೇ ಈ ಶ್ರಾದ್ದ ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಆಗಿನ ಕಾಲದಿಂದ ದೂರ್ವಾಸ ಮಹಾಮುನಿಗಳು ಮಾಡ್ಕೊಂಬಂದಿದ್ದ ಪದ್ಧತಿಯನ್ನು ಸುಮಾರು ಋಷಿ ಮುನಿಗಳು ಅದನ್ನೇ ಸಂಪ್ರದಾಯವಾಗಿ ರಾಜ ಮಹಾರಾಜರುಗಳಿಗೆಲ್ಲ ಹೇಳ್ಕೊಂಡ ಬಂದರು. ಅದು ಹಾಗೇ ಸಂಪ್ರದಾಯವಾಗೇ ಬಂತು. ಮತ್ತು ಈ ಸಪ್ತಋಷಿ ಮಹರ್ಷಿಗಳು ಈ 15 ದಿನದಲ್ಲಿ ಅವ್ರ ಹಿರಿಯರಿಗೆ ಪ್ರಯಾಗ್ರಾಜಲ್ಲಿ ಗಂಗಾ ಯಮುನಾ ಸರಸ್ವತಿ ನದಿ ತೀರದಲ್ಲಿ ಹೋಗಿ ಪಿಂಡ ಪ್ರದಾನ ಮಾಡ್ತಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.